ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಕರ್ತನಲ್ಲಿ ಪ್ರಿಯನೇ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿರುವ ಪರಿಶುದ್ಧ ತಂದೆಯೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ತಂದೆಯು ದೇವರು ಆಗಿರುವ ಆತನೇ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ಬೆಳಗಿನ ಜಾವದಲ್ಲಿ ನಾವು ನಿಮ್ಮೊಟ್ಟಿಗೆ ಕೂತು ನಮ್ಮ ಒಂದು ಸ್ವರವು ನಿನ್ನ ಸನ್ನಿಧಾನದಲ್ಲಿ ಕೇಳಲು ಕೊಟ್ಟಂತ ಕೃಪೆಗಾಗಿ ಕೋಟಿ ಕೋಟಿ ಸ್ತೋತ್ರ. ಅಪ್ಪ, ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಿನಗೆ ಸ್ತೋತ್ರ. ನಮ್ಮೆಲ್ಲರನ್ನು ನಿನ್ನ ವಾಕ್ಯವನ್ನು ಕೇಳಿಸಿಕೊಳ್ಳಲು ಒಟ್ಟಾಗಿ ಕರೆದಿದ್ದಕ್ಕಾಗಿ ಸ್ತೋತ್ರ. ಈ ವಾಕ್ಯ ಧ್ಯಾನದಲ್ಲಿ ನೀವೇ ನಮ್ಮ ಜೊತೆಯಲ್ಲಿದ್ದು ವಾಕ್ಯಗಳ ಮೂಲಕ ನಮ್ಮೆಲ್ಲರ ಹೃದಯದಲ್ಲಿ ನೀನು ಮಾತನಾಡಿ ನಿನ್ನ ಇಚ್ಛೆಯಂತೆ ನಮ್ಮನ್ನು ನಡೆಸಬೇಕಾಗಿ ಪುನರುತ್ಥಾನವಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಈಗ ಒಂದು ಹಾಡನ್ನ ಹಾಡ್ಕೊಳ್ಳೋಣ. ಕಾಲವು ಸಾಗರವಾಗಲಿ, ನನ್ನಯ ನೆನಪು ಬಂದಲಿ. ಕಾಲವು ಸಾಗರವಾಗಲಿ, ನನ್ನಯ ನೆನಪು ಬಂದಲಿ. ನೀ ನನ್ನ ಬಳಿಗೆ ಬರುವೆಯಾ, ನೀ ನನ್ನ ಮರೆತೆಯ. ನೀ ನನ್ನ ಬಳಿಗೆ ಬರುವೆಯಾ, ನೀ ನನ್ನ ಮರೆತೆಯ. ಕಾಲವು ಸಾಗರವಾಗಲಿ, ನನ್ನಯ ನೆನಪು ಬಂದಲಿ. ಕಷ್ಟದ ಕಡಲಲ್ಲಿ ಮುಳುಗಿ ಮಗನೇ, ನನ್ನಿಂದ ನೀ ದೂರ ಹೋದೆಯ. ಕಷ್ಟದ ಕಡಲಲ್ಲಿ ಮುಳುಗಿ ಮಗನೇ, ನನ್ನಿಂದ ನೀ ದೂರ ಹೋದೆಯ. ಅಭಯವ ನೀಡಲು ದಾರಿಯ ತೋರಲು ಹತ್ತಿರಕ್ಕೆ ನೀ ಬಾರೆಯ. ಅಭಯವ ನೀಡಲು ದಾರಿಯ ತೋರಲು ಹತ್ತಿರಕ್ಕೆ ನೀ ಬಾರೆಯ, ಹತ್ತಿರಕ್ಕೆ ನೀ ಬಾರೆಯ, ನೀ ನನ್ನ ಬಳಿಗೆ ಬರುವೆಯ, ನೀ ನನ್ನ ಮರೆತೆಯ, ನೀ ನನ್ನ ಬಳಿಗೆ ಬರುವೆಯ, ನೀ ನನ್ನ ಮರೆತೆಯ. ಕಾಲವು ಸಾಗರವಾಗಲಿ, ನನ್ನಯ ನೆನಪು ಬಂದಲಿ. ಹೌದು ಕರ್ತನೆ, ಅಪ್ಪ, ನೀವು ನಮ್ಮ ಮೇಲಿಟ್ಟಿರುವ ಅಪಾರವಾದ ಪ್ರೀತಿಗಾಗಿ ಸ್ತೋತ್ರ. ಆದರೆ ಕರ್ತನೆ, ನಾವು ನಿನ್ನ ಪ್ರೀತಿಯನ್ನು ಅರೆಯದೆ, ತಿಳಿಯದೆ, ಗಮನಿಸದೆ ದಾರಿ ತಪ್ಪಿ ತೊಳಲಾಡುವವರಾಗಿದ್ದೇವೆ ಕರ್ತನೆ. ಆದಾಗ್ಯೂ ನೀವು ನಮ್ಮನ್ನು ಕೈ ಬಿಡದೆ ಸದಾ ನಮ್ಮನ್ನು ಎಚ್ಚರಿಸುತ್ತಾ, ನಮ್ಮ ಜೊತೆಯಲ್ಲಿ ನಡೆಯುತ್ತಾ, ನಿನ್ನ ಸತ್ಯದ ಆತ್ಮನ ಮೂಲಕ, ಪವಿತ್ರಾತ್ಮನ ಮೂಲಕ ನಮ್ಮನ್ನು ಎಚ್ಚರಿಸಿ ಕಾಪಾಡಿ ನಡೆಸುತ್ತಾ ಬರುತ್ತಿರುವುದಕ್ಕಾಗಿ ನಿನಗೆ ಕೋಟಿ ಕೋಟಿ ಸ್ತೋತ್ರ. ಆಮೇನ್. ಕರ್ತನಲ್ಲಿ ಪ್ರಿಯರೇ, ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಹೋಗೋಣ. ಈ ದಿನ ನಾನು ಆರಿಸಿಕೊಂಡಿರುವಂತಹ ಭಾಗವು ಮತ್ತಾಯನು ಬರೆದ ಸುವಾರ್ತೆ 11ನೇ ಅಧ್ಯಾಯ 28ನೇ ವಚನ. ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡುವೆನು. ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುವೆನು. ನಾನು ಸಾತ್ವಿಕನು, ದೀನ ಮನಸ್ಸುಳ್ಳವನು ಆಗಿರುವುದರಿಂದ ನನ್ನ ನೊಗವನ್ನು ನಿಮ್ಮ ಮೇಲೆ ತೆಗೆದುಕೊಂಡು ನನ್ನಲ್ಲಿ ಕಲಿತುಕೊಳ್ಳಿರಿ, ಆಗ ನಿಮ್ಮ ಆತ್ಮಗಳಿಗೆ ವಿಶ್ರಾಂತಿ ಸಿಕ್ಕುವುದು. ಕರ್ತನಲ್ಲಿ ಪ್ರಿಯರೇ, ಇಲ್ಲಿ ಯೇಸು ಸ್ವಾಮಿ ತಾನೇ ನಮ್ಮೆಲ್ಲರನ್ನು ಕರೀತಾ ಇದ್ದಾರೆ, ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುತ್ತೇನೆ. ಈ ವಾಕ್ಯದ ಆಧಾರದ ಮೇಲೆ ಯೆರೆಮೀಯನ ಪ್ರವಾದನೆಯ ಗ್ರಂಥ 6ನೇ ಅಧ್ಯಾಯ 16ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಯೆಹೋವನು ಹೀಗೆ ನುಡಿಯುತ್ತಾನೆ, ದಾರಿಗಳು ಕೂಡುವ ಸ್ಥಳದಲ್ಲಿ ನಿಂತುಕೊಂಡು ನೋಡಿ, ಪುರಾತನ ಮಾರ್ಗಗಳು ಯಾವುವು, ಆ ಸನ್ಮಾರ್ಗವು ಎಲ್ಲಿ ಎಂದು ವಿಚಾರಿಸಿ ಅದರಲ್ಲೇ ನಡೆಯಿರಿ, ಇದರಿಂದ ನಿಮ್ಮ ಆತ್ಮಗಳಿಗೆ ವಿಶ್ರಾಂತಿ ಸಿಕ್ಕುವುದು. ಕರ್ತನಲ್ಲಿ ಪ್ರಿಯರೇ, ಇಲ್ಲಿ ಪುರಾತನ ಮಾರ್ಗಗಳು ಅಂದರೆ ತಂದೆ ದೇವರನ್ನು ಬಿಟ್ಟು ಇತರರನ್ನು ಅವಲಂಬಿಸಿ ದೇವರಿಗೆ ವಿರುದ್ಧವಾಗಿ ನಡೆಯುವುದು ಎಂದು ಅರ್ಥ.
ಆ ಸನ್ಮಾರ್ಗ ಎಂದರೆ ದೇವರ ಚಿತ್ತದ ಪ್ರಕಾರ ಆತನಿಗೆ ತಲೆಬಾಗಿ ಆತನ ಮಕ್ಕಳಾಗಿ ಬೆಳಕಿನಲ್ಲಿ ನಾವು ಯೇಸುವನ್ನು ಹಿಂಬಾಲಿಸುತ್ತಾ ನಡೆಯೋದು ಎಂದು ಅರ್ಥ. ಕರ್ತನಲ್ಲಿ ಪ್ರಿಯರೇ, ಈ ಲೋಕದಲ್ಲಿ ನಮಗೆ ಅನೇಕ ವಿಧವಾದ ಕಷ್ಟ ಸಂಕಟಗಳು ಇದೆ. ನಾವು ಬಡತನದಲ್ಲೇ ಇರಬಹುದು ಅಥವಾ ಐಶ್ವರ್ಯವಂತರಾಗಿರಬಹುದು. ನಮ್ಮೆಲ್ಲರಿಗೂ ನಮ್ಮದೇ ಆದಂತಹ ಕಷ್ಟ ಸಂಕಟಗಳು, ಪ್ರತಿದಿನ ಒಂದಲ್ಲ ಒಂದು ರೀತಿಯ ಸವಾಲುಗಳು ಎಲ್ಲವೂ ನಮಗೆ ಎದುರಾಗ್ತವೆ. ಇವೆಲ್ಲವೂ ನಮ್ಮ ಪಾಲಿಗೆ ಹೊರೆ ಹೊತ್ತಂತೆ ಇರುತ್ತದೆ. ನಾವು ಪ್ರತಿದಿನ ಕಷ್ಟ ಪಡ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ನಮ್ಮೆಲ್ಲರ ಕಷ್ಟಗಳನ್ನು ತಿಳಿದಾತನು ನಮ್ಮ ರಕ್ಷಕನು ನಮ್ಮ ಮೇಲಿರುವ ಅಪಾರವಾದ ಪ್ರೀತಿಯಿಂದ, ಆ ಪ್ರೀತಿಗೋಸ್ಕರ ಆತನು ನಮ್ಮೆಲ್ಲರನ್ನು ಕರೀತಾ ಇದ್ದಾರೆ. ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುತ್ತೇನೆ. ಕರ್ತನಲ್ಲಿ ಪ್ರಿಯರೇ, ಯೇಸುಸ್ವಾಮಿ ಇನ್ನೊಂದು ಮಾತನ್ನು ಹೇಳಿದರೆ, ನಾನು ನಿಮಗೆ ಶಾಂತಿಯನ್ನು ಕೊಡುತ್ತೇನೆ, ಆದರೆ ಲೋಕ ಕೊಡುವ ರೀತಿಯಿಂದ ಕೊಡುವುದಿಲ್ಲ. ಕರ್ತನಲ್ಲಿ ಪ್ರಿಯರೇ, ಇಲ್ಲಿ ನಾವು ತಿಳ್ಕೊಳ್ಬೇಕಾಗಿರೋದು, ಯೇಸುಸ್ವಾಮಿ ಕೊಡಬೇಕು ಅಂತ ಇರೋ ಶಾಂತಿ ಅದು ಪರಲೋಕಕ್ಕೆ ಸಂಬಂಧಪಟ್ಟಿರುವಂಥದ್ದು, ಈ ಲೋಕಕ್ಕೆ ಸಂಬಂಧಪಟ್ಟಿರುವಂಥದ್ದಲ್ಲ. ಆದಾಗ್ಯೂ ನಾವು ಆತನ ಚಿತ್ತಕ್ಕೆ ತಲೆಬಾಗಿ ಆತನ ಮಕ್ಕಳಾಗಿ ಆತನಿಗಾಗಿ ಬಾಳುವುದಾದ್ರೆ ಈ ಲೋಕದಲ್ಲಿ ಕಷ್ಟಪಡುತ್ತಿರುವ, ಹೊರೆ ಹೊತ್ತಿರುವ ನಮಗೆ ಇಲ್ಲಿ ಬೇಕಾದಂಥ ಶಾಂತಿಯನ್ನು ಸಹ ಆತನು ಒದಗಿಸಿಕೊಡುವಂಥವನಾಗಿದ್ದಾನೆ. ಕರ್ತನಲ್ಲಿ ಪ್ರಿಯರೇ, ನಾವು ನಮ್ಮ ಜೀವನದ ಎಲ್ಲಾ ಕಷ್ಟದ ಹೊರೆಗಳನ್ನು, ನಮ್ಮ ಜೀವನದ ಎಲ್ಲಾ ಚಿಂತಾಭಾರಗಳನ್ನು ನಂಬಿಕೆಯಿಂದ ಆತನ ಪಾದಗಳಿಗೆ ಹಾಕಿ ದೃಢವಾದ ನಂಬಿಕೆಯಿಂದ ನಾವು ಆತನಿಗಾಗಿ ಎದುರು ನೋಡುವವರಾಗಿರ್ಬೇಕು. ಆತನು ಎಂದಿಗೂ ನಮ್ಮನ್ನು ಕೈ ಬಿಟ್ಟು ಬಿಡುವವನಲ್ಲ. ನಮ್ಮನ್ನು ಕರೆದ ಆತನು ನಂಬಿಗಸ್ತನು. ಕರ್ತನಲ್ಲಿ ಪ್ರಿಯರೇ, ಆತನು ನಮಗಿಂತ ಹೆಚ್ಚಾಗಿ ನಮ್ಮ ಬಗ್ಗೆ ಚಿಂತಿಸುವ ಕರ್ತನಾಗಿದ್ದಾನೆ ಮತ್ತು ಆತನ ಚಿತ್ತಕ್ಕೆ ನಾವು ತಲೆಬಾಗಿ ನಮ್ಮನ್ನು ನಾವು ಒಪ್ಪಿಸಿಕೊಡುವುದಾದರೆ ಆತನು ತನ್ನಲ್ಲಿರುವಂಥ ಶಾಂತಿಯನ್ನು ನಮ್ಮೆಲ್ಲರಿಗೂ ಕೊಡಲು ಶಕ್ತನಾಗಿದ್ದಾನೆ. ಹಾಗಾಗಿ ಈಗ ವಾಕ್ಯವನ್ನು ಕೇಳುತ್ತಿರುವ ನಿಮ್ಮಲ್ಲಿ ನಮ್ಮಲ್ಲಿ ಸಹಿಸಲಾಗದ ಕಷ್ಟದಿಂದ ತೊಳಲಿ ಹೋಗುತ್ತಾ ಇದ್ದೇನೆ, ಇನ್ನೊಬ್ಬರ ಮುಂದೆ ಹೇಳಿಕೊಳ್ಳಲಾಗದೇ ಇರುವಂತ ಕಷ್ಟದಲ್ಲಿ ನಾನು ಬಿದ್ದಿದ್ದೇನೆ, ರೋಗದಲ್ಲಿ ಬಿದ್ದಿದ್ದೇನೆ, ಮಂಚದಲ್ಲಿ ಅನಾರೋಗ್ಯದಲ್ಲಿ ಬಿದ್ದಿದ್ದೇನೆ, ಎದ್ದು ಓಡಾಡೋದಕ್ಕೂ ಸಹಿತ ನನಗೆ ಆಗ್ತಿಲ್ಲ. ನನ್ನ ಮಕ್ಕಳ ಭವಿಷ್ಯಕ್ಕಾಗಿ ನಾನು ಯೋಚನೆ ಮಾಡ್ತಾ ಇದ್ದೀನಿ, ನನ್ನ ತಂದೆ ತಾಯಿಗಳಿಗಾಗಿ ನಾನು ಯೋಚನೆ ಮಾಡ್ತಾ ಇದ್ದೀನಿ, ನನ್ನ ವಿದ್ಯಾಭ್ಯಾಸಕ್ಕಾಗಿ ನಾನು ಯೋಚನೆ ಮಾಡ್ತಾ ಇದ್ದೀನಿ, ಮನೆ ಕಟ್ಟುವ ವಿಚಾರದಲ್ಲಿ ಯೋಚನೆ ಮಾಡ್ತಾ ಇದ್ದೀನಿ. ಬಂಧು ಬಳಗದವರು ವಿನಾಕಾರಣ ನನ್ನ ಮೇಲೆ ಅವಮಾನವನ್ನು ತಂದು ಒಡ್ಡುತ್ತಾ ಇದ್ದಾರೆ, ಇದರ ಬಗ್ಗೆ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಸಹಿಸಲಾಗದೇ ಇರುವಂತಹ ಕಷ್ಟ, ಹೊರೆ, ಕಣ್ಣೀರು, ನೋವು, ಬಾಧೆ, ನಿಂದೆ, ಅವಮಾನ ನನ್ನನ್ನು ಮುತ್ತಿಕೊಂಡಿದೆ. ಯಾತಕ್ಕೋಸ್ಕರ ನಾನು ಬದುಕಬೇಕು? ಈ ರೀತಿಯಾದ ಎಲ್ಲ ಅನೇಕ ವಿಧವಾದ ಆಲೋಚನೆಗಳು ಅತಿಯಾದ ಕಷ್ಟದಲ್ಲಿ ಬಿದ್ದು ಸೈತಾನನ ಕುತಂತ್ರಗಳಿಗೆ ಬಲಿಯಾಗಿ ಬೆಳಕಿನ ದಾರಿಯನ್ನು ಕಾಣದೆ ಕತ್ತಲೆಯಲ್ಲಿ ಮುಳುಗಿ ಹೋಗಿರುವಂಥವರು ಈ ರೀತಿಯಾದ ಯಾತನೆಯಲ್ಲಿ ಇರ್ತಾರೆ. ಮತ್ತೆ ಇನ್ನು ಕೆಲವರು ನಾವು ಬೈಬಲ್ ಓದ್ತಾ ಇದ್ರೂನು, ಪ್ರಾರ್ಥನೆ ಮಾಡ್ತಾ ಇದ್ರೂನು ಎಲ್ಲೋ ಒಂದು ಕಡೆ ನಮಗೆ ಬರುವಂತಹ ಕಷ್ಟಗಳಿಗೆ ನಾವು ನೊಂದು ಪ್ರಾರ್ಥನೆ ಮಾಡುವ ಎಲ್ಲಾ ವಿಚಾರಗಳಲ್ಲಿ ನಾವು ಸೋತ್ ಹೋಗಿರ್ತೀವಿ. ಅಂದ್ರೆ ನಿರಾಶೆ ಭಾವನೆ ನಮ್ಮಲ್ಲಿ ತುಂಬಿಕೊಂಡಿರ್ತದೆ. ನಂಬಿರ್ತೀವಿ, ಪ್ರಾರ್ಥನೆನೂ ಮಾಡ್ತೀವಿ, ಪ್ರಾರ್ಥನೆ ಮಾಡ್ಬೇಕಾದ್ರೆ ಅಪ್ಪ ನೀನೇ ಎಲ್ಲ ಅಂತನೂ ಹೇಳ್ತೀವಿ. ಪ್ರಾರ್ಥನೆ ಮುಗಿದ ತಕ್ಷಣ ಮತ್ತೆ ನಾವು ಅದೇ ನಮ್ಮ ಚಿಂತೆಯ ಜೀವನಕ್ಕೆ ಹೋಗಿರ್ತೀವಿ. ಇದು ದೇವರು ಮೆಚ್ಚುವಂಥದ್ದು ಅಲ್ಲ. ದೇವರನ್ನ ನಾವು ಪ್ರಾರ್ಥಿಸುವಾಗ ಮನಃಪೂರ್ತಿಯಾಗಿ ಪ್ರಾರ್ಥಿಸಬೇಕು, ದೃಢವಾದ ನಂಬಿಕೆಯಿಂದ ಪ್ರಾರ್ಥಿಸಬೇಕು. ಯಾಕಂದರೆ ನಂಬಿಕೆ ಇಲ್ಲದೆ ದೇವರನ್ನು ಮೆಚ್ಚಿಸುವುದು ಅಸಾಧ್ಯ. ಕರ್ತನಲ್ಲಿ ಪ್ರಿಯರೇ, ಇಂದು ವಾಕ್ಯ ಕೇಳುತ್ತಿರುವ ನಿಮ್ಮಲ್ಲಿ ಅನೇಕ ವಿಧವಾದ ಕಷ್ಟಗಳು, ಹೊರೆಗಳು, ಸಹಿಸಲಾಗದಷ್ಟು ಹೊರೆಗಳು ನಿಮ್ಮಲ್ಲಿರಬಹುದು. ಆದರೆ ಅವೆಲ್ಲವುಗಳಿಂದ ಬಿಡಿಸಿ ರಕ್ಷಿಸಲು ನಮ್ಮ ತಂದೆಯಾದ ದೇವರು ಶಕ್ತನಾಗಿದ್ದಾನೆ. ಆತನಿಂದ ಆಗದ ಕಾರ್ಯವು ಒಂದೂ ಇಲ್ಲ. ಪ್ರತಿಯೊಂದನ್ನು ಆತನು ಮಾಡುತ್ತಾನೆ. ಸರ್ವ ಸೃಷ್ಟಿಕರ್ತನಾಗಿರುವ ಆತನ ಕೈಯಲ್ಲಿ ಪ್ರತಿಯೊಂದೊಂದು ಸಾಧ್ಯ. ಆದರೆ ನಾವು ಮನಃಪೂರ್ತಿಯಾಗಿ ಆತನನ್ನು ನಂಬಿ ಆತನ ಚಿತ್ತಕ್ಕೆ ನಮ್ಮ ಜೀವಿತವನ್ನು ಒಪ್ಪಿಸಿಕೊಟ್ಟು ನಮ್ಮ ಜೀವಿತದ ಎಲ್ಲಾ ಚಿಂತಾ ಭಾರಗಳನ್ನು ಆತನ ಮೇಲೆ ಹಾಕಿ, ಅಪ್ಪ ತಂದೆಯೇ, ಈ ಲೋಕದ ಯಾತ್ರೆಯಲ್ಲಿ ನಾವು ಹೇಗೆ ನಡೆಯಬೇಕು, ನಮ್ಮಲ್ಲಿರುವಂತಹ ಈ ಚಿಂತೆಯನ್ನು ನಾವು ಹೇಗೆ ಹೊರಗಾಕಬೇಕು, ಯಾವ ರೀತಿಯಾಗಿ ನಿನ್ನಲ್ಲಿ ದೃಢ ವಿಶ್ವಾಸವಿಟ್ಟು ನಂಬಿಕೆಯಿಂದ ನಾವು ಬದುಕಬೇಕು, ನಮಗೆ ದಾರಿ ತೋರಿಸಿ ನಡೆಸು. ಅಪ್ಪ, ನಿನ್ನ ವಾಕ್ಯ ಹೇಳುತ್ತದೆ, ಕಷ್ಟ ಕಾಲದಲ್ಲಿ ಮೊರೆ ಇಡಿರಿ, ನಾನು ನಿಮ್ಮನ್ನು ಬಿಡಿಸುತ್ತೇನೆ ಎಂದು. ಹಾಗಾಗಿ ಕರ್ತನೆ, ಮನಃಪೂರ್ತಿಯಾಗಿ ನಿನ್ನಲ್ಲೇ ವಿಶ್ವಾಸವಿಟ್ಟು ನೊಂದ ಮನಸ್ಸಿನಿಂದ ನಾನು ನಿನ್ನನ್ನು ಬೇಡುವಂತವಳಾಗಿದ್ದೇನೆ, ಬೇಡುವಂತವನಾಗಿದ್ದೇನೆ, ನನ್ನನ್ನು ಕರುಣಿಸು, ಕಾಪಾಡು ಅಂತ ನಾವು ಕರ್ತನಾದ ದೇವರನ್ನು ಬೇಡಿಕೊಳ್ಳುವುದಾದರೆ ಆತನು ಖಂಡಿತ ನಮ್ಮನ್ನು ರಕ್ಷಿಸಿ ಕಾಪಾಡುತ್ತಾನೆ. ಮತ್ತು ನಾವು ಇತರರಿಗೆ ಸಾಕ್ಷಿಗಳಾಗಿ, ಅಂದ್ರೆ ತಂದೆ ದೇವರ ಸಾಕ್ಷಿಗಳಾಗಿ ಇತರರ ಮುಂದೆ ನಾವು ಕಾಣಿಸಿಕೊಳ್ಳಲು ನಮಗೆ ಸಹಾಯ ಮಾಡ್ತಾರೆ. ಕರ್ತನಲ್ಲಿ ಪ್ರಿಯರೇ, ನಮಗಿರುವಂತಹ ಕಷ್ಟಗಳು, ಹೊರೆಗಳು ಮನುಷ್ಯರಿಂದ ಅದರಿಂದ ನಮ್ಮನ್ನ ಪಾರ್ ಮಾಡೋದಕ್ಕೆ ಆಗೋದಿಲ್ಲ. ಆದ್ರೆ ತಂದೆ ದೇವರಿಂದ ಖಂಡಿತ ಸಾಧ್ಯ. ಅದು ಎಷ್ಟೇ ದೊಡ್ಡದಾದ ತೊಂದರೆಗಳಲ್ಲಿ ಬಿದ್ದಿದ್ದರೂ ನಂಬಿ ನಾವು ಆತನಲ್ಲಿ ಪ್ರಾರ್ಥಿಸುವುದಾದರೆ ಖಂಡಿತ ನಮ್ಮ ಎಲ್ಲಾ ಒಂದು ಕಷ್ಟಗಳಿಗೆ, ತೊಂದರೆಗಳಿಗೆ ಆತನು ಒಂದು ಬಿಡುಗಡೆಯನ್ನು ಕೊಟ್ಟೇ ಕೊಡ್ತಾರೆ. ಅದರಿಂದ ಹೊರಗೆ ಬರುವಂತಹ ದಾರಿಯನ್ನು ಆತನು ಖಂಡಿತ ತೋರಿಸೇ ತೋರಿಸ್ತಾರೆ. ಆದ್ರೆ ನಾವು ಮಾಡ್ಬೇಕಾಗಿರೋದು ಸದಾ ಯೋಚನೆಯಲ್ಲಿಯೇ ಮುಳುಗಿರದೆ ನಾವು ಆತನನ್ನು ಸ್ತುತಿ ಸ್ತೋತ್ರಗಳ ಮೂಲಕ ಆತನ ಸನ್ನಿಧಾನದಲ್ಲಿ ನಾವು ಕಾಣಿಸ್ಕೊಳ್ಬೇಕು ಮೊಟ್ಟ ಮೊದಲನೇದಾಗಿ. ಯಾಕಂದರೆ ತಂದೆಯಾದ ದೇವರು ಸ್ತುತಿ ಸ್ತೋತ್ರಗಳ ಮಧ್ಯೆ ವಾಸಿಸುವಾತನು. ಕರ್ತನಲ್ಲಿ ಪ್ರಿಯರೇ, ಈಗ ನಮ್ಮ ಜೀವನಕ್ಕೆ ಏನು ಬೇಕೋ ಅದನ್ನ ನಾವು ಕೇಳ್ತಾ ಇದ್ದೀವಿ ನಿಜ. ಆದರೆ ಮೊದಲಿಂದನೂ ನಮ್ಮ ಜೀವಿತಕ್ಕೆ ಏನು ಅವಶ್ಯಕತೆ ಇದೆ ಅದೆಲ್ಲವನ್ನು ಆತನು ನಮಗೆ ಪೂರೈಸುತ್ತಾನೆ ಬಂದಿದ್ದಾರೆ. ಪ್ರತಿದಿನ ಈಗ ನಾವು ಉಸಿರಾಡ್ತಾ ಇದ್ದೀವಿ ಅನ್ನೋದು ಆತನ ಕರುಣೆಯೇ. ಆತನು ನಮ್ಮ ಜೀವಿತದಲ್ಲಿ ಇದುವರೆಗೂ ಮಾಡಿರುವಂತ ಎಲ್ಲಾ ಮಹೋಪಕಾರಗಳನ್ನು ನಾವು ನೆನೆಸಿ ಆತನಿಗೆ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುವಂಥದ್ದು ನಮ್ಮ ಕರ್ತವ್ಯವಾಗಿದೆ. ಮತ್ತೆ ಇದು ಯಾರು ನನಗೆ ಸ್ತುತಿ ಸ್ತೋತ್ರಗಳನ್ನು ಸಮರ್ಪಿಸುತ್ತಾರೋ ಅವರು ನನ್ನನ್ನು ಗೌರವಿಸುವವರು, ಪ್ರೀತಿಸುವವರು ಅಂತಲೂ ಸಹಿತ ಯೆಹೋವ ದೇವರು ತಾನೇ ತನ್ನ ವಾಕ್ಯಗಳ ಮೂಲಕ ತೋರಿಸಿದ್ದಾರೆ. ಹಾಗಾಗಿ ನಾವು ಆತನು ಮಾಡಿರುವಂತಹ ಸಕಲ ಉಪಕಾರಗಳಿಗೆ ಪ್ರತಿನಿತ್ಯವೂ ಆತನಿಗೆ ಸ್ತೋತ್ರ ಸಲ್ಲಿಸಬೇಕು ಮತ್ತು ನಂಬಿಕೆಯಿಂದ ತಂದೆ ದೇವರೇ, ನನಗೆ ಬಂದಿರುವ ಈ ಕಷ್ಟಗಳಿಂದ ನೀನು ಖಂಡಿತ ನನ್ನನ್ನು ಪಾರ್ ಮಾಡ್ತೀಯ ಅನ್ನೋ ನಂಬಿಕೆ ನನಗಿದೆ ಅಂತ ಪ್ರಾರ್ಥನೆಯಲ್ಲಿ ಆತನಿಗೆ ಒಪ್ಪಿಸಿಕೊಟ್ಟು ನಮ್ಮ ಜೀವಿತವನ್ನು ನಾವು ಸಂತೋಷದಿಂದ ಕಳೆಯಬೇಕು ಎನ್ನುವಂಥದ್ದು ಆತನ ಚಿತ್ತ. ಯೇಸು ಸ್ವಾಮಿ ಹೇಳಿದಾರೆ ನೋಡ್ರಿ, ಯಾವಾಗ್ಲೂ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರಿ ಅಂತ ಹೇಳಿದಾರ? ಖಂಡಿತ ಇಲ್ಲ.
ಯಾವಾಗ್ಲೂ ಸಂತೋಷವಾಗಿರ್ರಿ, ಸಂತೋಷವಾಗಿರ್ರಿ, ಸಂತೋಷ ಪಡ್ರಿ, ವಾಕ್ಯ ಓದ್ರಿ, ತಂದೆ ದೇವರ ಆಜ್ಞೆಗಳಿಗೆ ತಕ್ಕಂತೆ ನಡೀರಿ ಅಲ್ವಾ? ನಮ್ಮೆಲ್ಲಾ ಚಿಂತಾಭಾರವನ್ನು ಆತನು ಹೊತ್ತುಕೊಳ್ಳುತ್ತಾನೆ. ಆತನು ನಮಗಾಗಿ ಚಿಂತಿಸುತ್ತಾನೆ. ಆತನು ನಮಗಾಗಿ ತಂದೆ ದೇವರ ಬಳಿಯಲ್ಲಿ ಪ್ರಾರ್ಥನೆ ಮಾಡುವವನಾಗಿದ್ದಾನೆ. ಹಾಗಾಗಿ ನಾವು ಹೆಚ್ಚಾಗಿ ಚಿಂತಿಸುವ ಅಗತ್ಯವಿಲ್ಲ. ನಾವು ಪ್ರಾರ್ಥನೆ ಮಾಡಬೇಕು, ತಂದೆ ದೇವರಿಗೆ ಸ್ತುತಿ ಸ್ತೋತ್ರಗಳನ್ನ ಸಮರ್ಪಿಸಬೇಕು, ಮತ್ತೆ ಸಂತೋಷವಾಗಿರ್ಬೇಕು. ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ 4:4 ಏನ್ ಹೇಳ್ತಾರೆ? ಯಾವಾಗಲೂ ಸಂತೋಷ ಪಡಿರಿ, ಯಾವಾಗಲೂ ಸಂತೋಷಿಸಿರಿ, ಸಂತೋಷ ಪಡಿರಿ ಎಂದು ತಿರುಗಿ ನಿಮಗೆ ಹೇಳುತ್ತೇನೆ ಅಂತ ಅಲ್ವಾ? ಯಾಕಂದ್ರೆ ಈ ಲೋಕಕ್ಕೆ ಸಂಬಂಧಪಟ್ಟಂತೆ ನಾವು ಆಲೋಚನೆ ಮಾಡುವುದಾದರೆ ಈ ಲೋಕದಲ್ಲಿ ನಮಗೆ ಯಾರು ಇಲ್ಲ, ನಮಗ್ ಬಂದಿರುವಂತ ಎಲ್ಲಾ ಕಷ್ಟಗಳಿಂದ ಬಿಡಿಸುವವರು ಯಾರು ಇಲ್ಲ. ಅನೇಕರು ತಮ್ಮ ಪ್ರಾಣವನ್ನು ತೆಗೆದುಕೊಳ್ಳುವ ಮಟ್ಟಿಗೂ ಹೋಗ್ಬಿಡ್ತಾರೆ. ಅಂದ್ರೆ ಈ ಲೋಕದಲ್ಲಿ ನಮ್ಗೆ ಯಾರು ಇಲ್ಲ, ಈ ಒಂದು ಕಷ್ಟದಿಂದ ನಮಗೆ ಹೊರಗಡೆ ಬರೋದಕ್ಕೆ ಆಗ್ತಿಲ್ಲ, ನಮ್ಮನ್ನು ತಪ್ಸೋರು ಯಾರು ಇಲ್ಲ, ಈ ರೀತಿಯಾದ ಅನೇಕ ಆಲೋಚನೆಗಳಲ್ಲಿ. ಆದ್ರೆ ನಾವು ಆ ರೀತಿಯಾಗಿ ಮಾಡಬಾರ್ದು. ತಂದೆ ದೇವರು ನಮ್ಮೆಲ್ಲಾ ಕಷ್ಟಗಳಿಂದ, ಎಲ್ಲಾ ತೊಂದರೆಗಳಿಂದ ನಮ್ಮನ್ನು ಬಿಡಿಸಿ ರಕ್ಷಿಸುವ ಕರ್ತನು, ಆತನು ನಮ್ಮ ಜೊತೆಯಲ್ಲಿಯೇ ಇದ್ದಾನೆ. ಕರ್ತನಲ್ಲಿ ಪ್ರಿಯರೇ, ವಾಕ್ಯಗಳು ತಿಳಿಸಿಕೊಡುವ ಪ್ರಕಾರ ನಾವು ಯಾರು ಆತನನ್ನ ನಂಬಿದ್ದೀವಿ, ಯಾರ್ಯಾರು ಆತನನ್ನ ಸ್ವೀಕರಿಸಿದ್ದೀರಿ, ಯಾರ್ಯಾರು ಮನಃಪೂರ್ವಕವಾಗಿ ಸ್ವೀಕರಿಸಿದ್ದೀರಿ ಅಂದ್ರೆ ಅರ್ಥ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟಿದ್ದೀವಿ. ಹೌದು, ಯೇಸು ಕ್ರಿಸ್ತನು ಇದ್ದಾರೆ, ಅವರು ತಂದೆಯಾದ ದೇವರ ಒಬ್ಬನೇ ಮಗನು, ಆತನು ನಮ್ಮ ಪ್ರಾರ್ಥನೆಗಳನ್ನು ಕೇಳ್ತಾನೆ, ಪಾಪಿಗಳಾದ ನಮಗಾಗಿ ಆತನು ತನ್ನ ಜೀವವನ್ನು ಕೊಟ್ಟು ತನ್ನ ರಕ್ತವನ್ನು ಸುರಿಸಿ ಶಿಲುಬೆ ಮೇಲೆ ಪ್ರಾಣ ತ್ಯಾಗ ಮಾಡಿದ್ದು ನಿಜ ಅಂತ ನಮ್ಮ ಹೃದಯಪೂರ್ವಕವಾಗಿ ನಾವು ನಂಬಿ ಆತನ ಹೆಸರಿನಲ್ಲಿ ನಾವು ಏನೇ ಪ್ರಾರ್ಥನೆ ಕೇಳಿಕೊಳ್ಳುವುದಾದರೂ ಅದು ಆತನು ನಮಗೆ ಕೊಟ್ಟೇ ಕೊಡುತ್ತಾರೆ. ಆದರೆ ಪೂರ್ಣವಾದ ನಂಬಿಕೆಯಿಂದ, ವಿಶ್ವಾಸದಿಂದ, ಸ್ವಲ್ಪವೂ ಸಂದೇಹ ಪಡದೆ ನಾವು ಕೇಳ್ಕೊಳ್ಬೇಕು. ಪ್ರಾರ್ಥನೆ ಮಾಡೋದು ಅಂತಂದ್ರೆ ಕುತ್ಕೊಂಡು ಪ್ರಾರ್ಥನೆ ಮಾಡ್ಬಿಡೋದು, ದೇವರೆಲ್ಲೋ ಪರಲೋಕದಲ್ಲಿದ್ದಾರೆ, ನಮ್ಮ ಪ್ರಾರ್ಥನೆಯನ್ನ ಕೇಳಿಸ್ಕೊಳ್ತಾ ಇದ್ದಾರೆ, ನಿಜ. ಪ್ರಾರ್ಥನೆ ಮಾಡ್ಬೇಕಾದ್ರೆ ಆ ತರ ಇದ್ದು ಅದಾದ್ಮೇಲೆ ಮತ್ತೆ ನಾವು ಅದೇ ರೀತಿಯಾಗಿ ಯೋಚನೆ ಮಾಡ್ಕೊಂಡು ಇರುವಂತಹ ಜೀವನನ ದೇವರು ಬಯಸೋದಿಲ್ಲ.
ಸ್ವಾಮಿ ನಮ್ಮ ಪ್ರಾರ್ಥನೆನ ಕೇಳಿಸ್ಕೊಳ್ತಾ ಇದ್ದಾರೆ, ನನ್ನ ಕೂಗು ಅವ್ರ ಕಿವಿಗೆ ಬೀಳ್ತಾ ಇದೆ. ಖಂಡಿತ ಇದರಿಂದ, ಈ ಸಮಸ್ಯೆಗಳಿಂದ, ಈ ಕಷ್ಟಗಳಿಂದ ಯಾವಾಗ ನಾನು ಪಾರಾಗ್ಬೇಕು ಅಂತ ದೇವರ ಚಿತ್ತ ಇದೆಯೋ ಆಗ ಆತನು ಖಂಡಿತ ನನ್ನನ್ನು ಈ ಎಲ್ಲಾ ಕಷ್ಟಗಳಿಂದ ಬಿಡುಗಡೆಗೊಳಿಸುತ್ತಾರೆ ಅನ್ನುವಂಥ ನಂಬಿಕೆಯಿಂದ ನಾವು ಪ್ರಾರ್ಥನೆ ಮಾಡ್ಬೇಕು. ಮತ್ತು ಹೆಚ್ಚಾಗಿ ನಾವೇನ್ ಮಾಡ್ಬೇಕು, ನಮಗೆ ಬಂದಿರುವ ಕಷ್ಟಗಳ ಕಡೆ ಗಮನ ಕೊಡದೆ ಸ್ತುತಿ ಸ್ತೋತ್ರಗಳಲ್ಲಿಯೇ ನಾವು ಆತನ ಸನ್ನಿಧಾನದಲ್ಲಿ ಕಾಣಿಸ್ಕೊಳ್ಬೇಕು. ಯಾಕಂದ್ರೆ ಯೇಸು ಸ್ವಾಮಿ ಹೇಳಿದ್ದಾರೆ, ಈ ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಧೈರ್ಯವಾಗಿರ್ರಿ, ನಾನು ಲೋಕವನ್ನು ಜಯಿಸಿದ್ದೇನೆ ಅಂತ. ಆತನು ತಾನೇ ಮೊದಲೇ ಹೇಳಿದ್ದಾರೆ, ಈ ಲೋಕದಲ್ಲಿ ಸಂಕಟ ಇದೆ. ಹಾಗಾಗಿ ಆತನು ಹೇಳಿರುವಂತಹ ಪ್ರತಿಯೊಂದೊಂದು ಮಾತುಗಳನ್ನು ನಾವು, ಪ್ರತಿಯೊಂದೊಂದು ವಾಕ್ಯವನ್ನು ಆಳವಾಗಿ ಗಮನಿಸಿ ನೋಡಿದಾಗ ನಮ್ಗೆ ಅರ್ಥ ಆಗತ್ತೆ, ಈ ನಮ್ಮ ನೋವಿನ ಜೊತೆಯಲ್ಲಿ ತಂದೆ ದೇವರು ನಮ್ಮ ಜೊತೆಗಾರನಾಗಿದ್ದಾನೆ. ಆತನು ಎಂದಿಗೂ ನಮ್ಮನ್ನು ಕೈ ಬಿಡುವ ಕರ್ತನಲ್ಲ. ಯಾಕಂದ್ರೆ ನಾವು ಅನ್ಕೊಂಡಿರುವ ಪ್ರಕಾರ ನಾವು ಪರಲೋಕ ರಾಜ್ಯನ ಸೇರ್ಬೇಕಾದ್ರೆ ಈ ಎಲ್ಲಾ ಕಷ್ಟಗಳನ್ನ ನಾವು ದಾಟ್ಕೊಂಡು ಹೋಗ್ಬೇಕು, ಇಕ್ಕಟ್ಟಾದ ಮಾರ್ಗದಲ್ಲಿನೇ ನಾವು ಹೋಗ್ಬೇಕು. ಇದು ತಂದೆ ದೇವರ ಚಿತ್ತ. ಹಾಗಾಗಿ ಆತನ ಚಿತ್ತಕ್ಕೆ ನಮ್ಮ ಜೀವಿತವನ್ನು ನಾವು ಒಪ್ಪಿಸಿಕೊಟ್ಟು ನಂಬಿಕೆಯಿಂದ ನಾವು ಪ್ರಾರ್ಥಿಸುತ್ತಾ ಜೀವಿಸಬೇಕು. ಮತ್ತೆ ನಮ್ಮಿಂದಾದಷ್ಟು ಇತರರಿಗೆ ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತಾ ಹೋಗ್ಬೇಕು. ನಮ್ಮ ಜೀವಿತ ದೇವರು ಇಷ್ಟಪಡುವ ರೀತಿಯಲ್ಲಿ ಇರಬೇಕು. ಬರೀ ಪ್ರಾರ್ಥನೆ ಮಾಡುವಾಗ ಮಾತ್ರ ಅಲ್ಲ, ನಮ್ಮ ಇಡೀ ಜೀವಿತ. ಈಗ ಬೈಬಲ್ನಲ್ಲಿ ಒಂದು ಕಡೆ ವಾಕ್ಯ ಹೇಳಿದೆ, ಜನಗಳಿಂದ ನೀವು ಏನನ್ನ ಬಯಸ್ತೀರೋ, ಏನು ಅವರಿಂದ ನಿಮಗೆ ಸಿಗ್ಬೇಕು ಅಂತ ಅನ್ಕೊಂತೀರೋ ಅದನ್ನ ನೀವು ಅವರಿಗೆ ಮಾಡ್ರಿ. ನಾವು ಮೊದ್ಲು ಅವ್ರಿಗೆ ಮಾಡ್ಬೇಕು. ಇವಾಗ ನಾವೇನ್ ಅನ್ಕೊಳ್ತಿರ್ತೀವಿ, ನಮ್ಗೊಂದ್ ಕಷ್ಟ ಇದೆ, ಯಾರಾದ್ರೂ ಬಂದು ನಮಗೆ ಈ ರೀತಿಯಾದ ಒಂದು ಸಹಾಯ ಮಾಡ್ಬಾರ್ದಾ, ಅಥವಾ ಈ ರೀತಿಯಾಗಿ ನಮ್ಗೊಂದು ಸಹಾಯ ಕೊಡಬಾರ್ದಾ, ಈ ರೀತಿಯಾಗಿ ಅನೇಕ ರೀತಿಯಲ್ಲಿ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಯೇಸು ಸ್ವಾಮಿ ಹೇಳ್ತಾರೆ, ನೀವು ಜನರಿಂದ ಏನನ್ನ ಬಯಸ್ತೀರಾ ಅದನ್ನ ನೀವು ಮೊದ್ಲು ಅವ್ರಿಗೆ ಮಾಡ್ರಿ. ಯೇಸು ಸ್ವಾಮಿ ಪ್ರತಿಯೊಂದನ್ನು ಎಷ್ಟು ಚೆನ್ನಾಗಿ ವಿವರಿಸ್ತಾ ಹೋಗ್ತಾರೆ. ಆತನ ಮಾತುಗಳನ್ನ ನಾವು ಆಳವಾಗಿ ಅರ್ಥ ಮಾಡಿಕೊಳ್ತಾ ಹೋಗೋದಾದ್ರೆ ಖಂಡಿತ ಈ ಲೋಕದಲ್ಲಿ ಬರುವ ಯಾವುದೇ ಕಷ್ಟ ಸಂಕಟಗಳು, ಹೊರೆಗಳು ನಮ್ಮನ್ನು ಕುಗ್ಗಿಸಲಾರವು. ನಾವು ಅಷ್ಟರ ಮಟ್ಟಿಗೆ ದೃಢವಾದ ವಿಶ್ವಾಸವನ್ನು ಹೊಂದಿಕೊಂಡು ಇರಬೇಕು. ಆತನೇ ನಮ್ಮ ಬಂಡೆಯಾಗಿರುವಾಗ ಆತನ ಮೇಲೆ ನಾವು ಮನೆಯನ್ನ ಕಟ್ಕೊಂಡು ಇರಬೇಕು. ನಮ್ಮ ಜೀವಿತವನ್ನ ಆ ಬಂಡೆಯ ಮೇಲೆ ಕಟ್ಕೊಂಡು ನಾವು ಇರಬೇಕು.
ಈ ರೀತಿಯಾಗಿ ಹೇಳೋದು ಸುಲಭ, ಮಾಡೋದು ಕಷ್ಟ ಅನ್ನೋದು ಅರಿವಾಗುತ್ತದೆ. ಆದ್ರೂ ಸಹಿತ ಮಾಡಬೇಕು. ಇದು ನನ್ನ ಒಂದು ಜೀವಿತದ ಅನುಭವವೂ ಕೂಡ. ನಾವು ಖಂಡಿತ ಆತನಿಗೆ ಪ್ರಥಮ ಸ್ಥಾನವನ್ನು ಕೊಟ್ಟು ಆತನ ಚಿತ್ತಕ್ಕೆ ಒಪ್ಪಿಸಿಕೊಟ್ಟು ನಡೆಯೋದಾದ್ರೆ ನಮ್ಮ ಜೀವಿತದಲ್ಲಿ ಆತನು ನಮ್ಮನ್ನು ಎಲ್ಲಾ ರೀತಿಯ ಕೇಡುಗಂಡಾಂತರಗಳಿಂದ ತಪ್ಪಿಸಿ ರಕ್ಷಿಸಲು ಶಕ್ತನಾದ ದೇವರಾಗಿದ್ದಾನೆ. ಹಾಗಾಗಿ ಕರ್ತನಲ್ಲಿ ಪ್ರಿಯರೇ, ವಾಕ್ಯ ಕೇಳುತ್ತಿರುವ ನಿಮ್ಮೆಲ್ಲರಿಗೂ ನೀವು ಯಾವ ಯಾವ ರೀತಿಯ ಕಷ್ಟಗಳಲ್ಲಿ ಇದ್ದೀರಾ, ನಿಮ್ಮ ಮೇಲಿರುವಂತ ಹೊರೆ ಯಾವುದು ಎಂದು ನನಗೆ ಗೊತ್ತಿಲ್ಲ, ಆದ್ರೆ ತಂದೆ ದೇವರಿಗೆ ಗೊತ್ತಿದೆ. ಹಾಗಾಗಿ ನಾವು ಮಾಡ್ಬೇಕಾಗಿರೋ ಕರ್ತವ್ಯ ಇಷ್ಟೇ, ಮನಸ್ಫೂರ್ತಿಯಾಗಿ ಮನಪೂರ್ವಕವಾಗಿ ಆತನನ್ನು ನಂಬಿ ನಮ್ಮೆಲ್ಲಾ ಕಷ್ಟಗಳನ್ನು ಹೊರೆಗಳನ್ನು ಆತನ ಪಾದದ ಕೆಳಗೆ ಹಾಕೋದು. ನಾವು ಹೇಳದೇ ಇದ್ರೂ ಆತನಿಗೆ ನಮಗೆ ಗೊತ್ತು ನಾವು ಯಾವ ಹಾದಿನಲ್ಲಿ ಹೋಗ್ತಾ ಇದ್ದೀವಿ, ಎಷ್ಟು ಕಷ್ಟ ಸಂಕಟಗಳ ಮಧ್ಯೆ ನಾವು ಹಾದು ಹೋಗ್ತಾ ಇದ್ದೀವಿ, ಇದರ ಜೊತೆಯಲ್ಲಿ ಇದರ ಮಧ್ಯೆ ನಾವು ಯಾರನ್ನ ಹೆಚ್ಚಾಗಿ ಆತ್ಕೊಂಡಿದ್ದೀವಿ, ಯಾರ ಮೇಲೆ ನಾವು ನಂಬಿಕೆ ಇಟ್ಟಿದ್ದೀವಿ, ತಂದೆ ದೇವರನ್ನ ನಾವೀಗ ಕರಿತಾ ಇದ್ದೀವಿ ಅಂದ್ರೆ ಹೃದಯಪೂರ್ವಕವಾಗಿ ಕರಿತಾ ಇದ್ದೀವಾ? ಯಾಕಂದ್ರೆ ತಂದೆ ದೇವರು ಹೃದಯ ಅಂತರಾಳಗಳನ್ನು ನೋಡುವಾತನು, ಮನುಷ್ಯರ ತರ ಮೇಲಿನ ನೋಟವನ್ನು ನೋಡುವಂತ ಕರ್ತನಲ್ಲ. ಆತನು ಪ್ರತಿಯೊಬ್ಬೊಬ್ಬರ ಹೃದಯವನ್ನು ಪರಿಶೋಧಿಸುವಂತಹ ಕರ್ತನಾಗಿದ್ದಾನೆ. ಹಾಗಾಗಿ ಕರ್ತನಲ್ಲಿ ಪ್ರಿಯರೇ, ತಂದೆ ದೇವರು ಇಂದು ನಿಮ್ಮನ್ನು ಕರೀತಾ ಇದ್ದಾರೆ. ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುತ್ತೇನೆ ಅಂತ. ಹಾಗಾಗಿ ಕರ್ತನಲ್ಲಿ ಪ್ರಿಯರೇ, ನಮ್ಮೆಲ್ಲಾ ಚಿಂತಾ ಭಾರಗಳನ್ನ, ಹೊರೆಯನ್ನ, ನಮ್ಮ ಜೀವಿತದ ಪ್ರತಿಯೊಂದು ಹೊರೆಯನ್ನ, ಸಹಿಸಲಾಗದೇ ಇರುವಷ್ಟ ಒಂದು ಭಾರವನ್ನ ನಾವು ಆತನ ಚಿತ್ತಕ್ಕೆ ಒಪ್ಪಿಸಿಕೊಡ್ಬೇಕು. ಆಗಲಾತನು ನಮ್ಮನ್ನು ಎಲ್ಲಾ ಕಷ್ಟಗಳಿಂದ ಬಿಡಿಸಲು ಶಕ್ತನಾಗಿದ್ದಾನೆ. ಆದ್ರೆ ಇನ್ನೊಂದು, ಆ ಕಷ್ಟಗಳಿಂದ ನಮಗೆ ಬಿಡುಗಡೆ ಸಮಯ ಬರುವವರೆಗೂ ನಾವು ಕಾಯ್ಬೇಕು. ಸಮಯಕ್ಕೆ ತಕ್ಕ ಹಾಗೆ ಆ ಕ್ಷಣ ಬಂದಾಗಲೇ ಆತನು ನಮ್ಮನ್ನು ಬಿಡಿಸಿ ಕಾಪಾಡಲು ಶಕ್ತನಾಗಿದ್ದಾನೆ. ಅಲ್ಲಿವರೆಗೂ ನಾವು ಆ ಒಂದು ಕಷ್ಟಗಳ ಮಧ್ಯದಲ್ಲಿ ಹಾದು ಹೋಗುವಾಗ ಆತನು ನಮ್ಮನ್ನು ಕೈ ಬಿಡದೆ ಕೈ ಹಿಡಿದು ನಡೆಸುವಂತಹ ಕರ್ತನಾಗಿದ್ದಾನೆ. ಹಾಗಾಗಿ ಕರ್ತನಲ್ಲಿ ಪ್ರಿಯರೇ, ನಾವು ಯಾವುದೇ ರೀತಿಯಲ್ಲಿಯೂ ನೊಂದುಕೊಳ್ಳದೆ, ಕುಂದಿ ಹೋಗದೆ, ತಂದೆ ದೇವರಲ್ಲಿ ದೃಢವಾದ ವಿಶ್ವಾಸವನ್ನು ಇಡುತ್ತಾ ಆತನ ಒಬ್ಬನೇ ಕುಮಾರನಾಗಿರುವ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾವು ಪ್ರತಿಯೊಂದನ್ನು ಬೇಡುತ್ತಾ ಹೊಂದುತ್ತಾ ಆತನಿಗಾಗಿ ಆತನ ಮಕ್ಕಳಾಗಿ ಬಾಳೋಣ. ಪ್ರಾರ್ಥನೆ ಮಾಡಿಕೊಳ್ಳೋಣ.
ಪರಿಶುದ್ಧನಾದ ಪರಲೋಕದ ತಂದೆ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಕೊಟ್ಟಂತ ವಾಕ್ಯ ಭಾಗಕ್ಕಾಗಿ ನಿನಗೆ ಕೋಟಿ ಕೋಟಿ ಸ್ತೋತ್ರ. ನಿನ್ನ ವಾಕ್ಯಗಳ ಮೂಲಕ ನಮ್ಮನ್ನು ಎಚ್ಚರಿಸಿ ನಡೆಸಿದ್ದಕ್ಕಾಗಿ ಸ್ತೋತ್ರ. ಹೌದು ಕರ್ತನೆ, ನಮ್ಮೆಲ್ಲರನ್ನು ರಕ್ಷಿಸುವುದಕ್ಕಾಗಿ ನೀನು ನಿನ್ನ ಒಬ್ಬನೇ ಕುಮಾರನನ್ನು ನಮಗಾಗಿ ಬಲಿಯಾಗುವುದಕ್ಕಾಗಿ ಕೊಟ್ಟಿ ಕರ್ತನೆ. ಮೂರನೇ ದಿನದಲ್ಲಿ ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿ ಪುನರುತ್ಥಾನವಾಗುವಂತೆ ಮಾಡಿ ಆತನ ಮೂಲಕ ನಾವೆಲ್ಲರೂ ರಕ್ಷಣೆ ಹೊಂದಲು ನಮಗೆ ಕೊಟ್ಟಂತ ಕೃಪೆಗಾಗಿ ಸ್ತೋತ್ರ. ಅಪ್ಪ, ಆತನು ಪರಲೋಕಕ್ಕೆ ಏರಿ ಹೋದ ನಂತರ ಆತನ ಹೆಸರಿನಲ್ಲಿ ನೀವು ನಮ್ಮೊಬ್ಬೊಬ್ಬರಿಗೂ ಕೊಟ್ಟಿರುವಂತಹ ಆ ಸಹಾಯಕನಿಗಾಗಿ ಸ್ತೋತ್ರ, ಆ ಸತ್ಯದ ಆತ್ಮನಿಗಾಗಿ ಸ್ತೋತ್ರ ಸ್ವಾಮಿ. ಆ ಸತ್ಯದ ಆತ್ಮನು ನಮ್ಮೆಲ್ಲರ ಪರವಾಗಿ ಸ್ವಾಮಿ, ನಾವು ಅನುಭವಿಸುತ್ತಿರುವ ಕಷ್ಟಗಳಲ್ಲಿ ನಮ್ಮ ಪ್ರಾರ್ಥನೆಗಳನ್ನು ನಿನ್ನ ಬಳಿಗೆ ತಂದು ತಲುಪಿಸುವಂತಹ ಊಳಿಗದ ಆತ್ಮಗಳಾಗಿ ಕೆಲಸ ಮಾಡುತ್ತಿದ್ದಾರೆ ಸ್ವಾಮಿ. ಅವರಿಗಾಗಿಯೂ ನಾನು ಸ್ತೋತ್ರ ಸಲ್ಲಿಸುತ್ತೇನೆ ಕರ್ತನೆ. ನೀವು ನಮ್ಮ ಮೇಲಿಟ್ಟಿರುವಂತಹ ಅಪಾರವಾದ ಪ್ರೀತಿಗಾಗಿ ಕೋಟಿ ಕೋಟಿ ಸ್ತೋತ್ರ ಕರ್ತನೆ. ಅಪ್ಪ, ಈ ವಾಕ್ಯ ಭಾಗವನ್ನು ಯಾರ್ಯಾರು ಕೇಳ್ತಾ ಇದ್ದಾರೆ, ಈ ವಾಕ್ಯದಲ್ಲಿ ಈ ಒಂದು ಪ್ರಾರ್ಥನೆಯಲ್ಲಿ ಯಾ ಯಾ ಕುಟುಂಬಗಳು ಭಾಗಿಯಾಗಿದ್ದಾವೋ ಕರ್ತನೆ, ಅವರೆಲ್ಲರ ನೋವು, ಅವರೆಲ್ಲರ ಕಷ್ಟಗಳು ಏನು, ಅವರ ಹೊರೆಗಳು ಏನು ಎಂಬುದನ್ನು ನಾನು ಅರಿಯೆನು ಕರ್ತನೆ. ಆದರೆ ನೀನು ಅದೆಲ್ಲವನ್ನು ಅರಿತಂತ ಕರ್ತನಾಗಿದ್ದಿ. ಅಪ್ಪ ತಂದೆ, ವಾಕ್ಯ ಕೇಳುತ್ತಿರುವಂತ ಪ್ರತಿಯೊಂದು ಕುಟುಂಬವನ್ನು ಆಶೀರ್ವದಿಸು. ಕುಟುಂಬದಲ್ಲಿರುವಂತಹ ಪ್ರತಿಯೊಬ್ಬ ಸದಸ್ಯರನ್ನು ನೀನು ಹೆಸರೆಸರಾಗಿ ಆಶೀರ್ವದಿಸಿ ಕಾಯ್ದು ಕಾಪಾಡಬೇಕಾಗಿ ಬೇಡಿಕೊಳ್ಳುತ್ತೇನೆ ಕರ್ತನೆ. ಈ ಮುಂಜಾನೆ ಪ್ರಾರ್ಥನೆಯಲ್ಲಿ ಅಪ್ಪ, ಈ ಕ್ಷಣವೇ ಆ ಪ್ರತಿಯೊಂದು ಕುಟುಂಬದ ಮೇಲೂ ನಿನ್ನ ಒಂದು ಪ್ರಸನ್ನತೆ ಇಳಿದು ಬರಬೇಕಾಗಿ ಬೇಡಿಕೊಳ್ಳುತ್ತೇನೆ ಕರ್ತನೆ. ವಾಕ್ಯಗಳನ್ನು ಕೇಳಿಸಿಕೊಂಡ ಇವರ ಮನಸ್ಸಿನಲ್ಲಿ ಒಂದು ದೃಢವಾದ ನಂಬಿಕೆ, ದೃಢವಾದ ನಿರ್ಧಾರವನ್ನು ನೀನು ಹುಟ್ಟಿಸುವಂತವನಾಗು. ಪ್ರತಿಯೊಬ್ಬರ ಹೃದಯದಲ್ಲಿ ನೀನು ಮಾತನಾಡುವಂಥವನಾಗು ಕರ್ತನೆ. ನಿನ್ನ ವಾಕ್ಯಗಳನ್ನು ನಂಬಿ ನಾವು ಪ್ರಾರ್ಥಿಸುವಾಗ ಸ್ವಾಮಿ, ನೀನೇ ನಮಗೆ ಧೈರ್ಯ ಕೊಟ್ಟು ನಿನ್ನ ಸತ್ಯದ ಆತ್ಮನ ಮೂಲಕ ನಮ್ಮನ್ನು ನಡೆಸಬೇಕಾಗಿ ಬೇಡಿಕೊಳ್ಳುತ್ತೇನೆ. ಅಪ್ಪ, ಯಾರ್ಯಾರು ಆತನಲ್ಲಿ ಭಯಭಕ್ತಿಯುಳ್ಳವರಾಗಿದ್ದಾರೋ ಅವರ ಸುತ್ತಲೂ ಆತನ ದೂತನು ದಂಡಿಳಿಸಿ ಕಾವಲಿದ್ದು ಕಾಪಾಡುತ್ತಾನೆ ಎಂದು ವಾಕ್ಯದಲ್ಲಿ ತಿಳಿಸಿಕೊಟ್ಟಿರುವ ಪ್ರಕಾರ ಸ್ವಾಮಿ, ಈ ಎಲ್ಲಾ ಕುಟುಂಬಗಳ ಸುತ್ತಲೂ ನಿನ್ನ ಒಂದು ದೂತರನ್ನು ಕಾವಲಿರಿಸಿ ಕಾಯ್ದು ಕಾಪಾಡಿ ನಿನ್ನ ಪ್ರೀತಿಯ ಮಕ್ಕಳಾಗಿ ಇವರನ್ನು ನಡೆಸುತ್ತಾ ಬರಬೇಕಾಗಿ ನಿನ್ನಲ್ಲಿ ಬೇಡಿಕೊಳ್ಳುತ್ತೇನೆ. ಅಪ್ಪ, ಸಹಿಸಲಾಗದೇ ಇರುವಂತ ಕಷ್ಟಗಳಲ್ಲಿ, ತೊಂದರೆಗಳಲ್ಲಿ, ಭಾರಗಳಲ್ಲಿ ಇವರು ಬದುಕುತ್ತಿರುವಾಗ ಇವರೆಲ್ಲ ನೋವುಗಳನ್ನು ನೀಗಿಸು ಸ್ವಾಮಿ. ಪುನರುತ್ಥಾನವಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಇವರೆಲ್ಲರ ಕಣ್ಣೀರನ್ನು ನೀನು ಒರೆಸುವಂಥವನಾಗು. ಇವರ ಪ್ರಾರ್ಥನೆಗಳಿಗೆ ದಯಮಾಡಿ ಆದಷ್ಟು ಬೇಗ ಉತ್ತರಿಸುವಂಥವನಾಗು ಸ್ವಾಮಿ.
ಅಪ್ಪ, ನಾವು ಅನುಭವಿಸ್ತಿರುವಂಥ ಕಷ್ಟಗಳಿಂದ ನಾವು ಪಾರಾದ ಮೇಲೆ ಇತರರನ್ನು ನೀನು ಧೈರ್ಯಪಡಿಸು ಎಂದು ನಿನ್ನ ವಾಕ್ಯದಲ್ಲಿ ತಿಳಿಸಿಕೊಟ್ಟಿದ್ದಿ ಸ್ವಾಮಿ. ಅದೇ ರೀತಿಯಲ್ಲಿ ಈ ಕಷ್ಟಗಳಿಂದ ನಾವು ಪಾರಾಗಿ ನಿನ್ನ ಕೃಪೆಯಿಂದಲೇ ನಾವು ಪಾರು ಆದೆವು ಎನ್ನುವಂಥದ್ದನ್ನು ಇತರರಿಗೆ ನಾವು ಸಾಕ್ಷಿಯ ಹೇಳಿ ನಿನ್ನ ಸಾಕ್ಷಿಗಳಾಗಿ ನಿನ್ನ ಮಕ್ಕಳಾಗಿ ಜೀವಿಸಲು ನಮ್ಮನ್ನು ಕೃಪೆ ತೋರಿಸಿ ನಡೆಸಬೇಕಾಗಿ ಬೇಡಿಕೊಳ್ಳುತ್ತೇನೆ ಕರ್ತನೆ. ಅಪ್ಪ, ನಮ್ಮನ್ನು ನಾವು ತಗ್ಗಿಸುತ್ತೇವೆ. ಎಲ್ಲ ಘನ ಮಾನ ಮಹಿಮೆ ಯುಗ ಯುಗಾಂತರಗಳಲ್ಲಿಯೂ ನಿನಗೆ ಸಲ್ಲಿಕೆಯಾಗಿರಲಿ. ಪುನರುತ್ಥಾನವಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಂಬಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ಕಾಯ್ದು ಕಾಪಾಡಿ ಕೈ ಹಿಡಿದು ನಡೆಸಲಿ. ಧೈರ್ಯವಾಗಿರ್ರಿ, ದೃಢ ವಿಶ್ವಾಸದಿಂದ ಇರ್ರಿ. ತಂದೆ ದೇವರು ಎಂದಿಗೂ ನಮ್ಮನ್ನು ಕೈ ಬಿಡುವ ಕರ್ತನಲ್ಲ, ಎಂದೆಂದಿಗೂ ಆತನು ನಮ್ಮನ್ನು ಕೈ ಹಿಡಿದು ನಡೆಸುವ ರಕ್ಷಕನಾಗಿದ್ದಾನೆ. ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ಕಾಯ್ದು ಕಾಪಾಡಲಿ. ನಮಸ್ತೆ.